Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಧರ್ಮದ ಏಟು ತಪ್ಪಿದರೂ ಕರ್ಮದ ಏಟು ತಪ್ಪುವುದಿಲ್ಲ, ಹುಡುಕಿಕೊಂಡು ಬಂದೇ ಬರುತ್ತೆ. ನಾವೇನೇ ಮಾಡಿದ್ರೂ ಆ ಕರ್ಮ ಅನ್ನೋದನ್ನು ಬಿಡಲ್ಲ, ಗೊತ್ತಾಯ್ತಾ? ಅದಕ್ಕೇ ಇರೋವಾಗ ಆಗೋವಾಗ ಒಳ್ಳೇದು ಮಾಡಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಪ್ರದೋಷ ಕಾಲ ಅಂದರೆ ಏನು, ಪ್ರದೋಷ ಕಾಲ ಯಾವ್ಯಾವ ಮಾಡ್ತೀವಿ, ಯಾವತ್ತು ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಪ್ರದೋಷ ವ್ರತವನ್ನು ತ್ರಯೋದಶಿ ವ್ರತ ಎಂದು ಕರೆಯುತ್ತಾರೆ. ಈ ವ್ರತವು ಭಗವಾನ್ ಶಿವ ಮತ್ತು ಆತನ ಪತ್ನಿ ಪಾರ್ವತಿಗೆ ಸಂಬಂಧಿಸಿದ ವ್ರತವಾಗಿದೆ. ಈ ಪವಿತ್ರ ವ್ರತವನ್ನು ಆಚರಿಸುವುದರಿಂದ ಆ ವ್ಯಕ್ತಿಗೆ ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯ ಸಿಗುತ್ತದೆ ಎಂದು ನಮ್ಮ ಪೂರ್ವಜರು ನಮಗೆ ತಿಳಿಸಿದ್ದಾರೆ, ಅವರು ಅನುಭವದಿಂದ. ಪ್ರದೋಷ ಕಾಲ ಅಂದರೆ ಏನು? ಪ್ರದೋಷ ವ್ರತವನ್ನು ಸಾಮಾನ್ಯ ಒಂದು ತಿಂಗಳಲ್ಲಿ 2 ಬಾರಿ ಆಚರಿಸಲಾಗುತ್ತದೆ. ಸೂರ್ಯಾಸ್ತದ ನಂತರ ಮತ್ತು ಆ ದಿನದ ರಾತ್ರಿ ಆಗಮನದ ಮೊದಲು ಸಮಯವನ್ನು ಪ್ರದೋಷ ಕಾಲ ಎಂದು ಕರೆಯುತ್ತಲಾಗುತ್ತದೆ. ಈ ಸಮಯದಲ್ಲಿ ಶಿವನನ್ನು ಪೂಜಿಸಲಾಗುತ್ತದೆ. ಈ ಉಪವಾಸವನ್ನು ಪ್ರಾಮಾಣಿಕ ಹೃದಯದಿಂದ ಆಚರಿಸುವುದರಿಂದ ವ್ಯಕ್ತಿಯು ಬಯಸಿದ ವಸ್ತುವನ್ನು ಪಡೆಯುತ್ತಾನೆ ಎಂದು ನಂಬಲಾಗಿದೆ. ಶಾಸ್ತ್ರಗಳ ಪ್ರಕಾರ ಮಾಸದ 2 ಕಡೆಯ ತ್ರಯೋದಶಿ ತಿಥಿಯ ಸಂಜೆಯ ಸಮಯವನ್ನು ಪ್ರದೋಷ ಎಂದು ಕರೆಯಲಾಗುತ್ತದೆ. ಪ್ರದೋಷ ಸಮಯದಲ್ಲಿ ಕೈಲಾಸ ಪರ್ವತದಲ್ಲಿರುವ ರಜತ ಭವನದಲ್ಲಿ ಶಿವನು ನೃತ್ಯ ಮಾಡುತ್ತಾನೆ ಎನ್ನುವ ನಂಬಿಕೆ ಇದೆ. ಇದರಿಂದ ಜನರು ಶಿವನನ್ನು ಮೆಚ್ಚಿಸಲು ಈ ದಿನ ಪ್ರದೋಷ ವ್ರತವನ್ನು ಆಚರಣೆ ಮಾಡ್ತಾರೆ. ಈ ವ್ರತವನ್ನು ಆಚರಿಸುವುದರಿಂದ ಆ ವ್ಯಕ್ತಿಯ ತೊಂದರೆಗಳು ಮತ್ತು ದೋಷಗಳು ನಿವಾರಣೆಯಾಗತ್ತೆ. ಅದರಿಂದ ಪ್ರದೋಷ ವ್ರತವನ್ನು ಆಚರಣೆ ಮಾಡ್ತಾರೆ. ಸಂಜೆ ಹೊತ್ತು ಗೋಧೂಳಿ ಸಮಯ ಅಂತೀವಿ ನಾವು ಅದನ್ನು. ನಮ್ಮ ಹಳ್ಳಿ ಕಡೆ ಗೋಧೂಳಿ ಸಮಯ ಅಂತೀವಿ. ಗೋಧೂಳಿ ಸಮಯದಲ್ಲಿ ಇದನ್ನು ಪ್ರದೋಷ ವ್ರತವನ್ನು ಆ ಒಂದು ಮಾಡಿದ್ರೆ ಭಾಳ ಒಳ್ಳೆಯದು. ನಮಗೆ ಎಲ್ಲನೂ ನಾವು ಕೇಳಿಕೊಂಡಿದ್ದು ಭಗವಂತ ಕೊಡ್ತಾನೆ, ನಮ್ಮ ಕಷ್ಟಗಳೆಲ್ಲ ಒಡೆಯತ್ತೆ, ಗೊತ್ತಾಯ್ತಾ? ಇವತ್ತು ಪ್ರದೋಷ ಅಂದರೆ ಏನು, ಪ್ರದೋಷ ವ್ರತವನ್ನು ಯಾವಾಗ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 6/2/2025ನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, 21/3, ಸಾರಿ 21/3/2025ನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲಪಕ್ಷ, ತಿಥಿ ಸಪ್ತಮಿ, ರಾತ್ರಿ 11:34, ನಕ್ಷತ್ರ ಜ್ಯೇಷ್ಠ, ರಾತ್ರಿ 9:39, ಮಳೆ ಉತ್ತರಾಭಾದ್ರ ಎರಡನೇ ಪಾದ. ರಾಹುಕಾಲ 10:59ರಿಂದ 12 ಗಂಟೆ 30 ನಿಮಿಷ ತನಕ ಇದೆ. ಗುಳಿಕ ಕಾಲ 7:57ರಿಂದ 9 ಗಂಟೆ 28 ನಿಮಿಷ ತನಕ ಇದೆ. ಯಮಗಂಡ ಕಾಲ 3:32ರಿಂದ 5 ಗಂಟೆ 3 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಾವು ಪ್ರದೋಷ ಕಾಲದಲ್ಲಿ ಯಾವಾಗಲೂ ಮೃತ್ಯುಂಜಯ ಮಂತ್ರ ಹೇಳ್ಕೊಡಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತ ಆತು. ಇದನ್ನು ಒಂದು 100 ಸರಿ ಹೇಳಿ ನೀವು, ಭಗವಂತ ನಿಮಗೆ ಎಲ್ಲ ಕರುಣಿಸ್ತಾನೆ, ಗೊತ್ತಾಯ್ತಾ? ನಾವು ಎಷ್ಟು ಹೇಳಿದ್ರೂ ಒಳ್ಳೆಯದೇನೆ. ಮೃತ್ಯುಂಜಯ ಮಂತ್ರ ನಿಮ್ಮ ತೊದಲು ದೋಷ ಹೋಗುತ್ತೆ ಮತ್ತು ಒಳ್ಳೆಯದಾಗತ್ತೆ. ಏನೇ ಮಾಡಿದ್ರೂ ಭಗವಂತನ ನಾವು ಶಿವ ನಾವು ಏನು ಕೇಳಿದ್ರೂ ಯಾವಾಗಲೂ ನಮಗೆ ಕೇಳಿದ್ದನ್ನು ಕೊಟ್ಟೇ ಕೊಡ್ತಾನೆ, ಯಾವತ್ತೂ ಕೊಡಲ್ಲ ಅಂತ ಹೇಳಲ್ಲ, ಗೊತ್ತಾಯ್ತಾ? ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.